ನಮಸ್ಕಾರ ವೀಕ್ಷಕರೇ, ನಟ ದರ್ಶನ್ ಕರ್ನಾಟಕದಲ್ಲೇ ಬಹುಶಃ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ ನಟರಲ್ಲಿ ದರ್ಶನ್ ಅವರು ಕೂಡ ಒಬ್ಬರು. ಇವರು ಚಾಲೆಂಜಿಂಗ್ ಸ್ಟಾರ್ ಅಂತಲೇ ಸಿನಿಮಾಗಳಲ್ಲೇ ಗುರುತಿಸಿಕೊಂಡವರು. ಆದರೆ ಅಭಿಮಾನಿಗಳು ಮಾತ್ರ ದರ್ಶನ್ ಅವರನ್ನ ಬಹಳ ಪ್ರೀತಿಯಿಂದ Dboss Dboss ಅಂತ ಕರೀತಾರೆ. ದರ್ಶನ್ ಅವರ ಸಿನಿಮಾಗಳನ್ನು ನೋಡೋಕೆ ಅಭಿಮಾನಿಗಳು ಯಾವಾಗಲೂ ಕೂಡ ತುದಿಗಾಲಲ್ಲೇ ನಿಂತಿರ್ತಾರೆ. ಯಾಕಂದ್ರೆ ಡಿ ಬಾಸ್ನ ಸಿನಿಮಾಗಳಲ್ಲಿ ಫ್ಯಾಮಿಲಿ ಎಮೋಷನ್ಸ್, ಫೈಟ್ ಹಾಗೆ ಹಾಡುಗಳಂತೂ ಅಭಿಮಾನಿಗಳ ಮನಸ್ಸಲ್ಲಿ ಬೇರೂರುವಂತಿರುತ್ತೆ. ಎಂದಿನಂತೆ ಈ ಬಾರಿಯೂ ಕೂಡ ದಾಸನ ಡೆವಿಲ್ ಸಿನಿಮಾ ಬಿಡುಗಡೆಗಾಗಿ ಎದುರು ನೋಡ್ತಿರೋ ಅಭಿಮಾನಿಗಳಿಗಂತೂ ಸದ್ಯದಲ್ಲೇ ಗುಡ್ ನ್ಯೂಸ್ ಸಿಗೋದಂತೂ ಗ್ಯಾರಂಟಿ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ಇಷ್ಟೊತ್ತಿಗಾಗಲೇ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಕೆಲವು ವಿಘ್ನಗಳು ಎದುರಾಗಿದ್ರಿಂದ ಶೂಟಿಂಗ್ ವಿಳಂಬ ಆಯಿತು. ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏಟು ಆರೋಪಿಯಾಗಿ ಜೈಲು ಸೇರಿದ್ರಿಂದ ಕೆಲ ತಿಂಗಳುಗಳ ಕಾಲ ಡೆವಿಲ್ ಸಿನಿಮಾದ ಶೂಟಿಂಗ್ ಸ್ಥಗಿತಗೊಂಡಿತ್ತು. ಇನ್ನು ಪ್ರಮುಖವಾಗಿ ದರ್ಶನ್ ಅವರು ಜೈಲಲ್ಲಿದ್ದ ಸಂದರ್ಭದಲ್ಲಿಯೂ ಕೂಡ ಅವರಿಗೆ ಬೆನ್ನು ನೋವು ಹಾಗೂ ಮಾನಸಿಕವಾಗಿಯೂ ಸಹ ಕುಗ್ಗಿ ಹೋಗಿದ್ರಿಂದ ದಾಸನ ಆರೋಗ್ಯದಲ್ಲಿ ಕೊಂಚ ಏರುಪೇರಾಗಿಯೇ ಇತ್ತು. ಹಾಗಾಗಿಯೇ ದರ್ಶನ್ ಅವರು ರಿಲೀಸ್ ಆದಾಗಿಯೂ ಆರೋಗ್ಯದ ಕಡೆ ಗಮನ ಹರಿಸಿ ಕೊಂಚ ನಿಟ್ಟುಸಿರು ಬಿಡುವಂತೆ ಆಗಿದೆ. ಹಾಗಾಗಿಯೇ ಡೆವಿಲ್ ಚಿತ್ರದ ಶೂಟಿಂಗ್ ಇದೀಗ ಪ್ರಾರಂಭಗೊಂಡಿದ್ದು, ಇತ್ತೀಚೆಗೆ ಎರಡು ವಾರಗಳ ಹಿಂದಷ್ಟೇ ಮೈಸೂರಿನಲ್ಲಿ ಮತ್ತೆ ಚಿತ್ರೀಕರಣ ಇದೀಗ ಹಾಜರಾಗಿದ್ದಾರೆ. ಈಗ ಮತ್ತೊಂದು ಹಂತದ ಶೂಟಿಂಗ್ ಪ್ರಾರಂಭಗೊಂಡಿದೆ. ಬೆಂಗಳೂರು, ಮೈಸೂರು ಬಳಿಕ ಸದ್ಯ ರಾಜಸ್ಥಾನದಲ್ಲಿ ಬೀಡು ಬಿಟ್ಟಿರೋ ಡೆವಿಲ್ ಟೀಮ್ ಚಿತ್ರದ ಕೆಲ ಪ್ರಮುಖ ಸೀನ್ಗಳನ್ನು ಶೂಟ್ ಮಾಡ್ತಾ ಇದೆ. ದರ್ಶನ್ ಅವರಿಗೆ ಬೆನ್ನು ನೋವು ಇರೋದ್ರಿಂದ ಯಾವುದೇ ಫೈಟ್ ಸೀನ್ಗಳನ್ನು ಶೂಟ್ ಮಾಡ್ತಿಲ್ಲ. ಅದರ ಬದಲಾಗಿ ಮಾತಿನ ಸನ್ನಿವೇಶಗಳನ್ನು ಮಾತ್ರ ಶೂಟ್ ಮಾಡುತ್ತಿರುವ ಜೊತೆಗೆ ಬೆನ್ನು ನೋವಿನ ಚಿಕಿತ್ಸೆಯ ನಡುವೆಯೂ ಅವರು ಚಿತ್ರೀಕರಣಕ್ಕೆ ಸಮಯವನ್ನ ನೀಡ್ತಿದ್ದಾರೆ. ಇನ್ನು ಮೊನ್ನೆ ಮೊನ್ನೆ ಅಷ್ಟೇ ಧನ್ವೀರ್ ಅವರ Vaamana ಟ್ರೇಲರ್ ರಿಲೀಸ್ ಇವೆಂಟ್ಗೆ Dboss ಬರ್ತಾರೆ ಅಂತ ಅಭಿಮಾನಿಗಳಂತೂ ಬಹಳ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಈ ಬಾರಿಯಾದರೂ Dboss ಅನ್ನ ನೋಡಬಹುದು ಅಂತ ಕಾತುರದಿಂದ ಇದ್ದಂತಹ ಅಭಿಮಾನಿಗಳಿಗಂತೂ Dboss ಬರಲ್ಲ ಎಂಬ ವಿಷಯ ತಿಳಿದ ಕೂಡಲೇ ಕೊಂಚ ಬೇಸರವಾಯಿತು. ಆದರೆ ಧನ್ವೀರ್ ನಟನೆಯ Vaamana ಸಿನಿಮಾ ಇದೀಗ ಟ್ರೇಲರ್ ಅನ್ನ ಲಾಂಚ್ ಮಾಡಿ ಕನ್ನಡದ ಸಿನಿಮಾಗಳನ್ನ ಬೆಳೆಸಿ, ನಾವು ಕನ್ನಡ ಮತ್ತು ಕನ್ನಡದ ಸಿನಿಮಾವನ್ನೇ ನಂಬಿಕೊಂಡು ಬದುಕ್ತಿರ್ತೀವಿ, ನಮಗೆ ಇದು ಬಿಟ್ಟರೆ ಬೇರೆ ಇಂಡಸ್ಟ್ರಿ ಬಗ್ಗೆ ಗೊತ್ತಿಲ್ಲ, ಕರ್ನಾಟಕ ಬಿಟ್ಟು ಹೋಗೋ ಮಾತೇ ಇಲ್ಲ ಅಂತ ಮಾತಾಡ್ತಾ ಸದ್ಯ ಇದೀಗ ಎಲ್ಲೆಡೆ ವೈರಲ್ ಆಗ್ತಿರೋ ಮುದ್ದು ರಾಕ್ಷಸಿ ಸಾಂಗನ್ನ ಹೊಗಳಿ ನಾನು ಕೂಡ ನನ್ನ ಹೆಂಡತಿ ಕೋಪದಲ್ಲಿದ್ದಾಗ ಮುದ್ದು ರಾಕ್ಷಸಿ ಅಂತ ಕರೀತಿರ್ತೀನಿ. ದರ್ಶನ್ ಮಾತನ್ನ ಕೇಳಿದ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಇನ್ನು ನಟ ಧನ್ವೀರ್ ಅವರು ಸಹ ಖಾಸಗಿ ಚಾನೆಲ್ ಒಂದರ ಇಂಟರ್ವ್ಯೂಯಲ್ಲಿ ನೀವು ಯಾಕೆ ಯಾವಾಗಲೂ ಕೂಡ Dboss ಜೊತೆ ಇರ್ತೀರಾ ಅನ್ನೋ ಪ್ರಶ್ನೆಗೆ ಧನ್ವೀರ್ ಅವರು, ಬಾಸ್ ತುಂಬಾ ಒಳ್ಳೆಯವರು, ಬ್ಯಾಡ್ ಟೈಮ್ ಅನ್ನೋದು ಎಲ್ರಿಗೂ ಕೂಡ ಬಂದೇ ಬರುತ್ತೆ, ಹಾಗಂತ ಆ ಸಮಯದಲ್ಲಿ ಬಿಟ್ಟು ಹೋಗೋದು ತಪ್ಪು, ಅದನ್ನು ಆ ಭಗವಂತನೇ ಸ್ವತಃ ಮೆಚ್ಚಲ್ಲ ಅಂತ ಹೇಳಿದ್ದಾರೆ. ಇನ್ನು ದರ್ಶನ್ ಅವರು ಜೈಲಲ್ಲಿ ಇರಬೇಕಾದ್ರೂ ಕೂಡ chikkanna ಅವರು ವಿಚಾರಿಸ್ತಾ ಇದ್ರು, ಅಣ್ಣ ಹೇಗಿದ್ದಾರೆ ಅಂತ. ಇವತ್ತಿಗೂ ಕೂಡ chikkanna ರವರು ಕೇಳ್ತಾ ಇರ್ತಾರೆ. ಆದ್ರೆ ದರ್ಶನ್ ಅವರು ಸಡನ್ ಆಗಿ ಇನ್ಸ್ಟಾಗ್ರಾಮ್ನಲ್ಲಿ Sumalatha ಅಂಬರೀಶ್ ಹಾಗೂ ಅಭಿಷೇಕ್ ಅವರನ್ನ ಇದ್ದಕ್ಕಿದ್ದಂತೆ ಅನ್ಫಾಲೋ ಮಾಡಿದ್ದು ಮಾತ್ರ ಭಾರಿ ಚರ್ಚೆಗೆ ಕಾರಣವಾಯಿತು. ಎಲ್ಲೋ ದರ್ಶನ್ ಅವರ ಮನಸ್ಸಿಗೆ ಬೇಜಾರಾಗಿರ್ಬೋದು, ಯಾಕಂದ್ರೆ ದರ್ಶನ್ ಅವರು ಜೈಲಲ್ಲಿ ಇದ್ದಾಗ ಇವರು ಯಾರು ಕೂಡ ನೋಡೋದಕ್ಕೆ ಬಂದಿಲ್ಲ, ಹಾಗಾಗಿ ಮನಸ್ತಾಪ ಏನಾದರೂ ಆಗಿದ್ಯಾ ಅಂತಲೂ ಕೂಡ ಸುದ್ದಿಗಳು ಹರಿದಾಡ್ತಾ ಇದ್ವು. ಆದ್ರೆ ದರ್ಶನ್ ಅವರು ಯಾವುದಕ್ಕೂ ಕೂಡ ತಲೆಕೆಡಿಸಿಕೊಳ್ಳದೆ ಇದೀಗ ಶೂಟಿಂಗ್ ಹಾಗೂ ಅವರ ಆರೋಗ್ಯದ ಕಡೆ ಗಮನವನ್ನು ಹರಿಸಿದ್ದಾರೆ. ಒಟ್ನಲ್ಲಿ ಡಿ ಬಾಸ್ನ TheDevil cinema ಅಂತೂ ಅಭಿಮಾನಿಗಳಲ್ಲಿ ಭಾರೀ ನಿರೀಕ್ಷೆ ಮೂಡಿಸಿದೆ ಅನ್ನೋದಂತೂ ಸುಳ್ಳಲ್ಲ.